ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಮನೆಯಲ್ಲೇ ಇರ್ತಕ್ಕಂಥ ವಸ್ತುಗಳಿಂದ ಮುಖ ತೊಳೆಯುವ ಅಥವಾ ಫೇಸ್ ವಾಶ್ ಪೌಡ್ರನ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಬಗ್ಗೆ ನಿಮಗೆ ಗೊತ್ತೇ ಇದೆ. ಕಡಲೆಬೇಳೆ ಹಿಟ್ಟು ಅದನ್ನು 2 ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಇದು ವೈಟ್ ಟರ್ಮರಿಕ್, ಕಸ್ತೂರಿ ಅರಿಶಿಣ ಅಂತಾರೆ. ಯಾಕಂದರೆ ಮಾಮೂಲಿ ಅಡುಗೆಗೆ ಯೂಸ್ ಮಾಡೋ ಅರಿಶಿಣ ಯೂಸ್ ಮಾಡ್ಬೋದು, ಕೆಲವರಿಗೆ ಅದನ್ನು ಹಚ್ಚಿದರೆ ಮುಖ ಕಪ್ಪಾಗುತ್ತೆ. ಆದರೆ ಇದು ಮೇಲೆ ಏನು ನಾವು ಯೂಸ್ ಮಾಡ್ತಕ್ಕಂಥ ಮುಖಕ್ಕೆ, ಕೈಗೆ ಹಚ್ಕೊಳ್ಳೋಕ್ಕೆ ಅಥವಾ ಮದುವೆ ಸೆರ್ಮನಿಗಳಲ್ಲಿ ಯೂಸ್ ಮಾಡ್ತಾರಲ್ಲ, ಇದು ವೈಟ್ ಟರ್ಮರಿಕ್ ತುಂಬ ಒಳ್ಳೆಯದು. ಆಮೇಲೆ ಅಷ್ಟೇ ಸುಗಂಧವಾಗಿರುತ್ತೆ. ಹಾಗೆ ಚಂದನ್ ಪೌಡರ್ ಅಂದರೆ ಗಂಧದ ಪುಡಿ. ಆಮೇಲೆ ಇದು ಮುಖದ ಕಲೆಯನ್ನು ತೆಗೆಯೋದಕ್ಕೆ ಕಾಫಿ ಪುಡಿ. ಆಮೇಲೆ ಇಲ್ಲಿ ಒಂದು ಇದು ಒಂಥರ ಜಾರೋ ಅಂತ ಗುಣ ಹೊಂದಿರುತ್ತೆ, ಏನು ಮುಲ್ತಾನಿ ಮಿಟ್ಟಿ, ಸ್ಲಿಪ್ಪರಿ ಕನ್ಸಿಸ್ಟೆನ್ಸ್ ಬರುತ್ತೆ ಅದು. ಹಾಗಾಗಿ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡ್ತಾಯಿದ್ದೀನಿ. ಇವನ್ನು ಐದನ್ನು ಬ್ಲೆಂಡ್ ಮಾಡಿಕೊಂಡು ಅಥವಾ ಮಿಕ್ಸ್ ಮಾಡಿ ನಾವು ಡೈಲಿ ಯೂಸ್ ಮಾಡೋ ಒಂದು ಫೇಸ್ ವಾಶ್ನ ತಯಾರು ಮಾಡ್ಕೋಬೋದು. ಕಡಲೆ ಹಿಟ್ಟು ಎಷ್ಟು ಒಳ್ಳೆಯದು ಅಂತ ನಮ್ಮ ಹಿಂದಿನವರು ಯೂಸ್ ಮಾಡ್ತಿದ್ದೆ. ಸೋಪು ಅಲ್ಲಿ ಎಲ್ಲದಕ್ಕಿಂತ ಮುಂಚಿತವಾಗಿ ಈ ಕಡಲೆ ಹಿಟ್ಟನ್ನೇ ಯೂಸ್ ಮಾಡ್ತಾಯಿದ್ರು. ಗಂಧದ ಪುಡಿ ಬಗ್ಗೆ ಗೊತ್ತೇ ಇದೆ, ಅದು ತಂಪಿನ ಗುಣನ ಹೊಂದಿದೆ. ಗಂಧದ ಪುಡಿ ಬೇಕಿದ್ದರೆ ನೀವು ಸ್ವಲ್ಪ ಜಾಸ್ತಿನೂ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಈ ಸಮ್ಮರ್ಗೆ ಇದ್ದಿದ್ದು ತುಂಬ ಒಳ್ಳೆಯದು. ಈಗ ನೋಡಿ, ಇದು ವೈಟ್ ಟರ್ಮರಿಕ್ ಅಂದರೆ ಕಸ್ತೂರಿ ಅರಿಶಿಣ, ಇದು ಅಷ್ಟೇ. ಇದು ಮೂರನ್ನು ಮಿಕ್ಸ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೊಂಡ್ರೆ ನೀವು ಎಷ್ಟು ಸರಿ ಮುಖ ತೊಳಿತೀರೋ ಅಷ್ಟು ಸರಿನೂ ಒಂದು ಸ್ವಲ್ಪ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಹಾಕ್ಕೊಂಡು ಜಸ್ಟ್ ವಾಟ್ರ್ ಒಂದು 2-3 ಡ್ರಾಪ್ ವಾಟ್ರ್ ಆ್ಯಡ್ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ರೆ ನಮ್ಮ ಮುಖ ಆಗಲಿ ಕ್ಲೀನಾಗಿರುತ್ತೆ. ಆದಷ್ಟು ಸೋಪು ಯೂಸ್ ಮಾಡೋದನ್ನು ಕಡಿಮೆ ಮಾಡಿ, ಗುಳ್ಳೆಗಳು, ಮುಖದ ಮೇಲಿನ ಕಲೆಗಳು ಎಲ್ಲ ಕ್ಲೀನಾಗಿ ಹೋಗ್ತವೆ. ಹಾಗೆ ಇದಕ್ಕೆ ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ, ಪ್ರತಿಯೊಬ್ಬರೂ ಯೂಸ್ ಮಾಡ್ಬೋದು ಇದನ್ನು. ಆಮೇಲೆ ಲೇಡೀಸು ಜೆಂಟ್ಸು ಅಂತ ಆ ಥರ ಏನೂ ಇಲ್ಲ, ಎಲ್ಲರೂ ಸೇರಿ ಯೂಸ್ ಮಾಡ್ಬೋದು. ಈಗ ಇದನ್ನು ಯಾವ ರೀತಿ ನಾವು ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಕಡಲೆ ಹಿಟ್ಟು, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಒಂದು ತಿಂಗಳು ಅಥವಾ 15 ಡೇಸ್ಗೆ ಆಗೋವಷ್ಟು ಮಾಡಿ ಇಟ್ಕೋಬೋದು. ನಾನೀಗ ಜಸ್ಟ್ ಆಲ್ರೆಡಿ ಮನೇಲಿದೆ, ತೋರ್ಸೋಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. 3 ಸ್ಪೂನ್ ಇದೆ, ಸ್ವಲ್ಪ ಮೇಲೇನೂ ಇದೆ, ಹಾಕ್ಕೊಳ್ತಾಯಿದ್ದೀನಿ. ಆಮೇಲೆ ಇದು ಹಳದಿ ವೈಟ್ ಟರ್ಮರಿಕ್, ಕಸ್ತೂರಿ ಅರಿಶಿಣ ಅಂತ ಹೇಳ್ತಾರೆ, ಇದು ಫುಲ್ ತೊಗೊಂಡಿದ್ದೀನಿ. ಎಷ್ಟು ಘಮ ಘಮ ಅಂತ ಇದೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಇದು ಕಸ್ತೂರಿ ಅರಿಶಿಣ.
ಆ ನಂತರ ಶ್ರೀಗಂಧ ಅಥವಾ ಚಂದನ್ ಪೌಡರ್, ಇದನ್ನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಇದು ತುಂಬ ಇಷ್ಟ. ಹಾಗೆ 1 ಸ್ಪೂನ್ ಕಾಫಿ ಪುಡಿ, ಆಮೇಲೆ ಮುಲ್ತಾನಿ ಮಿಟ್ಟಿ. ಇದು ಯಾವುದೇ ರೀತಿ ನಿಮಗೆ ನೊರೆ ಆಗಲಿ ಆ ಥರ ಬರೋಲ್ಲ. ಇದು ಫೇಸ್ ವಾಶು ತುಂಬ ಚೆನ್ನಾಗಿರುತ್ತೆ, ಮೈಲ್ಡಾಗಿ ವರ್ಕ್ ಮಾಡುತ್ತೆ. ನೀಟಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ಇದನ್ನು ಮಿಕ್ಸಿಂಗ್ ಪ್ರಪೋರ್ಷನೇಟ್ ಮಿಕ್ಸ್ ಮಾಡಿಕೊಂಡು ಯಾವುದೇ ರೀತಿ ಉಂಡೆಗಳು ಇಲ್ದಂಗೆ, ಈಗ ಇದನ್ನು ಯಾವುದೇ ರೀತಿ ಉಂಡೆಗಳು ಇಲ್ದಂಗೆ ಚೆನ್ನಾಗಿ ಕಲಸಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೊಂಡು ನಾವು ಬಾತ್ರೂಮಲ್ಲಿ ಇಟ್ಕೊಂಬಿಟ್ರೆ ನಮಗೆ ಯಾವಾಗ ಫೇಸ್ ವಾಶ್ ಮಾಡಬೇಕು ಮಾಡುವಾಗ ಇದನ್ನು ಆಮೇಲೆ ಕ್ಯಾರಿ ಮಾಡೋದಕ್ಕೂ ಈಸಿ. ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕ್ಕೊಂಡ್ರೆ ನಾವು ಎಲ್ಲಿ ಬೇಕಾದರೂ ತೊಗೊಂಡೋಗುವಾಗ ನೀಟಾಗಿ ಮುಖ ತೊಳೆಯೋದಕ್ಕೆ ಯೂಸ್ ಮಾಡ್ಬೋದು. ನಮ್ಮ ಹೋಮ್ ಮೇಡ್ ಮತ್ತು ಕ್ಲೀನಾಗಿ ಇರ್ತಕ್ಕಂಥ FACEWASH POWDER ರೆಡಿಯಾಗಿ. ಒಂದೇ ಟೈಮ್ಗೆ ಜಾಸ್ತಿ ಮಾಡಬೇಡಿ, ಬ್ಯಾಚ್ ವೈಸ್ ಮಾಡ್ಕೊಳ್ಳಿ, ಮಾಡಿಕೊಂಡು ಯೂಸ್ ಮಾಡಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಮಾಡಿ ನನಗೆ ಹೇಗೆ ವರ್ಕ್ ಆಗಿದೆ ಅಂತ ಮಾಡಿದ ಮೇಲೇ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತು ಮುಂದಿನ ಒಂದು ಬ್ಯೂಟಿ ಟಿಪ್ಸ್ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಂದನೆಗಳು.